ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. jatra prabandh. ಈ ಒಂದು jatra prabandhದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಜಾತ್ರೆ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಜಾತ್ರೆ ಅಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಅದರಲ್ಲೂ ನಮ್ಮ ಊರ ಜಾತ್ರೆ ಅಂದರೆ ಅದೇ ಅದು ಆದರೆ ಸಂಭ್ರಮವೇ ಬೇರೆ. ನಮ್ಮೂರ ಜಾತ್ರೆ ಅಂದರೆ ಅದರ ಸಂಭ್ರಮವೇ ಬೇರೆ. ಏನೋ ಒಂದು ರೀತಿಯ ಭಾವೈಕ್ಯತೆ ಬಾಲ್ಯದಿಂದಲೂ ಇರುವ ಈ ನಂಟನ್ನು ಅಷ್ಟು ಸುಲಭವಾಗಿ ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ಆದರೂ ನಮ್ಮೂರ ಜಾತ್ರೆ ಎಂದಾಗ ಅದೆಷ್ಟೋ ನೆನಪುಗಳು ಒಮ್ಮೆ ಮನದಲ್ಲಿ ಹಾರು ಹೋಗುತ್ತದೆ, ಹಾದು ಹೋಗುತ್ತದೆ. ವಿವರಣೆ: ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ರಾಜ್ಯ, ಹೊರ ರಾಜ್ಯ, ದೇಶದ ವಿವಿಧ ವಿವಿಧ ವಿವಿಧೆಡೆಗಳಿಂದಲೂ ಭಕ್ತಾದಿಗಳು ಆಗಮಿಸುತ್ತಾರೆ. ಒಂಬತ್ತು ದಿನಗಳ ಕಾಲ ನಡೆಯುವ ಈ ಸಂಭ್ರಮವು ಶಿರ್ಸಿಯ ಪ್ರತಿ ಮನೆ ಮನೆಯಲ್ಲೂ ಹಬ್ಬದ ವಾತಾವರಣ ಮನೆ ಮಾಡಿರುತ್ತದೆ. ಶಿರ್ಸಿಯ ಪ್ರತಿ ಮನೆ ಮನೆಯಲ್ಲೂ ಹಬ್ಬದ ವಾತಾವರಣ ಮನೆ ಮಾಡಿರುತ್ತದೆ. ಎರಡು ವರ್ಷಕ್ಕೊಮ್ಮೆ ಬರುವ ಜಾತ್ರೆ ಎಂದು ಎಷ್ಟೋ ಸಡಗರವೋ ಅಲ್ಲ, ದೇವಿಗೆ ನಡೆಯುವ ವಿಶೇಷ ಸೇವೆ ನೋಡುವೆ ನೋಡುವ ಆನಂದವೋ ಅಲ್ಲ. ಒಂಬತ್ತು ದಿನಗಳ ಕಾಲ ನಗರ ಮಧು ಒಣಗಿತ್ತಿಯಂತೆ ಶೃಂಗಾರಗೊಂಡಿರುತ್ತದೆ ಎಂಬ ಖುಷಿಯೋ ಇಲ್ಲವೇ ಕುಟುಂಬದವರೆಲ್ಲ ಒಂದೆಡೆ ಸೇರುವ ಶುಭಗಳಿಗೆ ಎಂದು ಜಾತ್ರೆ ಎಷ್ಟು ವಿಶೇಷವಾಗಿರುವುದೋ ಗೊತ್ತಿಲ್ಲ. ಒಟ್ಟಾರೆ ಈ ಎಲ್ಲ ಸಂಗತಿಗಳು ಜಾತ್ರೆಯ ಹುರುಪನ್ನು ದುಪ್ಪಟ್ಟು ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನುಂಟು ಅಂತೂ ವಹಿಸುತ್ತದೆ. ದೇವಿಯನ್ನು ನೋಡಲು ಬರುವ ಭಕ್ತಾದಿಗಳು ಜನರಿಗೆ ಜಾತ್ರೆ ಒಂದು ರೀತಿಯ ಆನಂದವನ್ನು ನೀಡಿದರೆ, ಇನ್ನು ಈ ಬೃಹತ್ ಜಾತ್ರೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಾಗಿಯಾದ ಅಂಗಡಿ ಮುಂಗಟ್ಟುಗಳ ಮಾರಾಟಗಾರರ ನೋಟವೇ ವಿಭಿನ್ನ. ಇದು ಕೇವಲ ಅವರಿಗೆ ಸಂಭ್ರಮ ಮಾತ್ರವಲ್ಲ, ಬದುಕು ಸಾಗಿಸುವ ಒಂದು ಆಧಾರ. ಕೊನೆಯದಾಗಿ ಉಪಸಂಹಾರ. ಜಾತ್ರೆ ವಿವಿಧ ಮನರಂಜನೆ ಅಥವಾ ವಾಣಿಜ್ಯ ಚಟುವಟಿಕೆಗಳಾಗಿ ಜನರ ಒಟ್ಟುಗೂಡುವಿಕೆಯಾಗಿದೆ. ಮೇ ಮೇಳಗಳು ಸಾಮಾನ್ಯವಾಗಿ ತಾತ್ಕಾಲಿಕವಾಗಿದ್ದು ನಿಗದಿತ ಸಮಯಗಳು ಮಧ್ಯಾಹ್ನದಿಂದ ಹಲವಾರು ವಾರಗಳವರೆಗೆ ಇರುತ್ತದೆ. ಮೇಳಗಳು ವ್ಯಾಪಕ ಶ್ರೇಣಿಯ ಸರಕುಗಳು, ಉತ್ಪನ್ನಗಳು ಮತ್ತು ಸೇವೆಗಳನ್ನು ಪ್ರದರ್ಶಿಸುತ್ತದೆ ಮತ್ತು ಸಾಮಾನ್ಯವಾಗಿ ಚಟುವಟಿಕೆಗಳನ್ನು ಒಳಗೊಂಡಿರುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು jatra prabandhದ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.